ಕಾಳ್ಗಳು ಬೆಳೆದಿದ್ದಕ್ಕ ಕಾಳ್ಗಳು ಕೊಡ್ತಾ ಇದ್ದೀನಿ, ಕಾಸು ಕೊಡೋದಕ್ಕೆ ಕಾಸ ಬೆಳೆದಿದ್ದೆ ನಿನ್ನ.
ಮಾಡಿದ ಕೂಲ್ಕ್ಯಾ ಕಾಸ್ಗಳು ಕೊಡ್ಬೇಕು ಅಂತ ಕಾನೂನೇ ಬಂದದಿ.
ಇಲ್ಲಿ ನ್ಯಾಯ ಕೇಳೋದು ಪೊಲೀಸ್ ಸ್ಟೇಷನಾಗಲ್ಲ.
ಏ ಕೋತಿಗಳ, ನಮ್ಗೆ ನ್ಯಾಯ ಸಿಕ್ಕೋವರ್ಕೂನು ಉಪವಾಸ ಸತ್ಯಾಗ್ರಹಗಳನ್ನ ಬಿಡೋದ್ ಬೇಡ ನಾವು.
ಅಂತಾರ ಒಂದ್ ಎರಡು ರೂಪಾಯಿ ಕೊಡ, ಹೊಟ್ಟೆ ತುಂಬ ಊಟ ಮಾಡನ್ ಬಂದು ಕೂತ್ಕೊಂಡ್ಬಿಡ್ತೀನಿ.
ನಾಯಿ ಕಸ್ತಂಗ್ ಕಸ್ತೀಯ.
ಈ ಜಗತ್ತಾಗ ಕಿರ್ಚದೇ ಇರೋ ಹೆಂಗಸರು, ಕಚ್ಚದೇ ಇರೋ ಗಂಡಸರು ಯಾರು ಹೇಳಿ ನೋಡೋಣ.
ನಾನು ಫೇಲ್ ಆಗಿರ್ಬೋದು, ನನ್ಕ ಫೀಲ್ ಆಗೋ ತರ ಮುತ್ ಕೊಡಕ್ ಬರ್ತದೆ.
ರಾಜ್ಯಕ್ಕ ದೇಶಕ್ಕ ಸರ್ಕಾರ ಅದೇ, ಹಳ್ಳಿಗಳ್ಕ ನಾವುಗಳೇ ಸರ್ಕಾರ.
ನಿಮ್ಮಗಳಿಂದ ನಾವುಗಳಲ್ಲ, ನಮ್ಮಗಳಿಂದಾನೇ ನೀವುಗಳು.
ನಾವೆಲ್ಲರೂ ಸಮಾನರು ಅಂತ ತೋರ್ಸ್ಕೊಳಕ್ ಹೋಗೋ ಕೈ ಬೆರಳುಗಳೇ ಒಂದ್ ಸಮ ಇರಲ್ಲ. ಅಂತದ್ರಾಗ ನಿನ್ ಹೆಬ್ಬೆರಳು ನಮ್ ಸಮಕ್ ಬರಕ್ ನೋಡ್ತದೆ ಅಂದ್ರೆ ಆ ಹೆಬ್ಬೆರಳು ನಗ್ಬೇಕು.
ನಮ್ಮ ಹಕ್ಕುಗಳನ್ನ ಪಡ್ಕೊಳಕ ಭಿಕ್ಷೆ ಬೇಡ್ಕೊಡ್ದು, ಎದೆಗಳಿಗೆ ಒದ್ದು ಕಿತ್ಕೊಬೇಕು.
ನಮ್ಮ ಮನೆತನಕ್ ಬಿದ್ದಿರೋ ಕಪ್ಪು ಚುಕ್ಕೆ ನಾನ್ ನೀರಾಗಲ್ಲ, ರಕ್ತದಾಗೆ ತೊಳ್ಕೊಂಡಿರೋದು.
ಹೆಣ್ಮಕ್ಳ ಬಳೆ ಕುಂಕುಮ ಅವಳು ಮಣ್ಣು ಹೋಗೋ ಗಂಟೆ ಶಾಶ್ವತವಾಗಿರ್ಬೇಕು. ಕೂಲಿಯವರಲ್ವಾ, ಆ ದೇವರಿಂದ ಬರ್ದಿರೋದು ಈ ಬೆವರಾಗ ಅಳಸೋಗದೆ.
ಇಪ್ಪತ್ತು ವರ್ಷಗಳ ಬೆಂಕಿ ಆರಬೇಕು ಅಂದ್ರೆ ರಕ್ತದ ಕೋಡಿ ಹರಿಲೇಬೇಕು. ಅವ್ರು ಕೊಲ್ಲೋಕ್ ನಿಂತ್ರೆ ನಾವ್ ಕಾಯೋಕ್ ನಿಲ್ಲೋಣ.
ಕ್ರಾಂತಿ, ಹೋರಾಟ.
ಮಗನೇ, ಕಾನೂನೇನು ಹೇಳ್ತದಮ್ಮ?
ಯಾವನ್ನಾದ್ರೂ ಎದುರು ಬಿದ್ರೆ ಶೂಟ್ ಮಾಡಿ ಬಿಸಾಕಿ.
ಬದಲಾಗಿ ಇಲ್ಲ ಅಂದ್ರೆ ಬದಲಾಯಿಸ್ತಾರೆ.